Hi friends, welcome back to Vani vlogs. Friends, ಬನ್ನಿ ಇವತ್ತು ನಾನು ನಿಮ್ಮ ಜೊತೆ ಒಂದು ಮುಖ್ಯವಾದ ವಿಷಯನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಯಾರೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಯಾಕಂದರೆ ಮಧ್ಯೆ ಮಧ್ಯೆ ನೀವೇನಾದರೂ ಸ್ಕಿಪ್ ಮಾಡಿದ್ರೆ ನಿಮಗೆ ಅರ್ಧಂಬರ್ಧ ವಿಷಯಗಳು ಗೊತ್ತಾಗುತ್ತೆ. ಹಾಗಾಗಿ ಓಕೆ ಫ್ರೆಂಡ್ಸ್, ಬನ್ನಿ ಈಗ ಅದು ಏನು ವಿಷಯ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಹೊಸ ವರ್ಷದ ಆರಂಭ ಕೂಡ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್. ಇವತ್ತು ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾ ಇರೋದು 2ನೇ ತಾರೀಕು. ನೋಡಿ, ಈಗ ನಮ್ಮ ಹೊಸ ವರ್ಷದಲ್ಲಿ ನಾವೇನೆಲ್ಲ ಮಾಡಬೇಕು ಅನ್ನೋದನ್ನು ನಾವೀಗ ಡಿಸೈಡ್ ಮಾಡ್ಕೋಬೋದು. ಒಳ್ಳೆ ಕೆಲಸಗಳನ್ನ ಮಾಡಬೇಕು, ಒಳ್ಳೆ ರೀತಿ ಬದುಕಬೇಕು ಅಂದರೆ, ನಾವು ಒಳ್ಳೆ ರೀತಿ ಒಳ್ಳೆ ಜೀವನ ನಡೆಸಬೇಕು ಅಂದರೆ ನಾವು ಸ್ವತಂತ್ರವಾಗಿ ಬದುಕಬೇಕು ಫ್ರೆಂಡ್ಸ್. ಯಾಕೆಂದರೆ ಯಾವಾಗಲೂ ನಾವು ಬೇರೆಯವ್ರಿಗೆ ಡಿಪೆಂಡ್ ಆಗಿದ್ದರೆ ಅದು ನಮಗೆ ಸ್ವಂತಿಕೆನೇ ಇರಲ್ಲ, ಹಂಗಾಗ್ಬಿಡುತ್ತೆ. ಬನ್ನಿ ಫ್ರೆಂಡ್ಸ್, ಈಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಇರೋ ವಿಷಯ, ನೀವು ಯಾರೇ ಹೆಣ್ಮಕ್ಳಾಗಿರಲಿ ಗಂಡ್ಮಕ್ಳಾಗಿರಲಿ, ಒಂದೇ ಮನಸ್ಸಿಂದ ನೀವು ಚಿಕ್ಕದಾಗಲಿ ದೊಡ್ಡದಾಗಲಿ ಒಂದು ನಿಮ್ಮ ಸ್ವಂತಿಕೆಯಿಂದ ಒಂದು ಜೀವನ ಶುರು ಮಾಡಿ. ನೀವು ಹಂಗೆ ಒಂದು ಸ್ವಂತವಾಗಿ ಒಂದು ಬಿಸ್ನೆಸ್ ಆಗಲಿ ಇಲ್ಲ ಕೆಲಸ ಆಗಲಿ ಮಾಡಬೇಕು. ಯಾಕೆಂದರೆ ನಮ್ಮ ಕಾಲ ಮೇಲೆ ನಾವು ನಿಂತು ದುಡಿಯೋದ್ರಿಂದ ನಮಗೆ ಒಂದು ಖುಷಿ ಇರುತ್ತೆ, ನೆಮ್ಮದಿ ಇರುತ್ತೆ. ಹಾಗಾಗಿ ಬನ್ನಿ ಫ್ರೆಂಡ್ಸ್, ನಾನು ಕೂಡ ಈಗ ಒಂದು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ. ವೆಯ್ಟ್ ಗೇನ್ ಪೌಡರು ಯಾರಿಗಾದರೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ ಫ್ರೆಂಡ್ಸ್, ಆರ್ಡರ್ ಕೂಡ ಬುಕ್ ಮಾಡ್ಕೊಳ್ಬೋದು. ನಾವು ವಿತಿನ್ 7 ಡೇಸಲ್ಲೇ ಕಳಿಸ್ಕೊಡ್ತೀವಿ ನಿಮಗೆ, ಓಕೆನಾ? ಬನ್ನಿ ಫ್ರೆಂಡ್ಸ್, ಈಗ ನಾನು ಯಾವ ರೀತಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ, ಯಾವ ಥರ ಮಾಡಿದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾಕೆ ಅಂದರೆ ನಾನು ನಿಮ್ಮ ಥರನೇ ತುಂಬ ವರ್ಷಗಳಿಂದ ಸುಮ್ಮನೆ ಮಕ್ಕಳು, ಮನೆ, ಗಂಡ ಇದರಲ್ಲೇ ಟೈಮ್ ಪಾಸ್ ಮಾಡಿಬಿಟ್ಟೆ. ಹಾಗಾಗಿ ನಾನು ಇವಾಗ ನಿಮಗೆ ಹೇಳ್ತಾ ಇದ್ದೀನಿ, ಯಾಕಂದರೆ ಒಳ್ಳೆ ರೀತೀಲಿ ನೀವು ಒಂದು ಸ್ವಂತ ಕಾಲ ಮೇಲೆ ನಿಂತ್ಕೊಂಡು ನಿಮಗೂ ಏನಾದರೂ ಅರ್ನಿಂಗ್ಸ್ ಸ್ಟಾರ್ಟ್ ಮಾಡಬೇಕು ಅನಿಸಿದ್ರೆ ಈಗಲೇ ಸ್ಟಾರ್ಟ್ ಮಾಡಿ. ಟೈಮೆಲ್ಲ ಕಾಯೋದಕ್ಕೆ ಹೋಗ್ಬೇಡಿ, ಯಾಕೆಂದರೆ ಟೈಮ್ ಹೋಗ್ತಾ ಇರುತ್ತೆ, ವಾಪಸ್ಸಂತೂ ಬರೋಲ್ಲ ನಮ್ಮ ಜೀವನದಲ್ಲಿ. ಹಾಗಾಗಿ ನಿಮಗೇನಾದರೂ ಈ ಥರ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದರೆ ಖಂಡಿತ ಸ್ಟಾರ್ಟ್ ಮಾಡಿ, ಒಳ್ಳೆ ರೀತಿ ಒಳ್ಳೆ ಮನಸ್ಸಿಂದ ಸ್ಟಾರ್ಟ್ ಮಾಡಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಹಾಗೆ ಈ ಪ್ರೋಟೀನ್ ಪೌಡರ್ ಬಗ್ಗೆ ನಾನು ನಿಮಗೆ ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಅಂತ ಹೇಳಬೇಕು ಅಂದರೆ, ನಮ್ಮ ಪ್ರೋಟೀನ್ ಪೌಡರಿಂದ ನಿಮಗೆ ಹೆಲ್ದಿಯಾಗಿ ವೆಯ್ಟ್ ಗೇನ್ ಮಾಡ್ಕೋಬೋದು. ನಿಮಗೇನಾದರೂ ಏರ್ ಫಾಲ್ ಆಗ್ತಾಯಿದ್ರೆ ಅದು ಕೂಡ ಕಂಟ್ರೋಲ್ ಆಗುತ್ತೆ. ಹಾಗೆ ಮೋಷನ್ ಪ್ರಾಬ್ಲಮ್ ಇರೋರು ಕೂಡ ಈ ಪ್ರೋಟೀನ್ ಪೌಡರ್ನ ತೊಗೊಂಡ್ರೆ ನಿಮಗೆ ಕ್ಲೀನಾಗಿ ಅದು ಕೂಡ ಕ್ಲಿಯರ್ ಆಗುತ್ತೆ. ಯಾಕಂದರೆ ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ ಪ್ರೋಟೀನ್ ಪೌಡರಲ್ಲಿ. ಹಾಗಾಗಿ ಫ್ರೆಂಡ್ಸ್, ನಾನು ಈ ಪ್ರೋಟೀನ್ ಪೌಡರು ಅಥವಾ ವೆಯ್ಟ್ ಗೇನ್ ಪೌಡರ್ನ ಮಾಡೋದಕ್ಕೆ ತುಂಬ ಐಟಮ್ ಹಾಕಿ ಮಾಡಿರ್ತೀನಿ. ನಾನಿಲ್ಲಿ ಕೆಲವೊಂದನ್ನಷ್ಟೇ ವಿಡಿಯೋ ಮಾಡಿದ್ದೀನಿ, ಇನ್ನೂ ಸ್ವಲ್ಪ ವಿಡಿಯೋ ಮಾಡಿಲ್ಲ. ಯಾಕೆಂದರೆ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿರೋದ್ರಿಂದ ನಾನು ಎಲ್ಲನೂ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ಳೋಕ್ಕಾಗಲ್ಲ, ದಯವಿಟ್ಟು. ಹಾಗಾಗಿ ನಿಮ್ಗೆ ಯಾರಿಗಾದ್ರೂ ಪ್ರೋಟೀನ್ ಪೌಡರ್ ಅಥವಾ ವೆಯ್ಟ್ ಗೇನ್ ಪೌಡರ್ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ನಂಬರ್ಗೆ ಆರ್ಡರ್ ಕೂಡ ಮಾಡ್ಬೋದು ಫ್ರೆಂಡ್ಸ್.
ನಮ್ಮ protein powder ತುಂಬ ಚೆನ್ನಾಗಿದೆ ಅಂತ ರಿಸಲ್ಟ್ ಕೂಡ ಬರ್ತಾ ಇದೆ. ಹಾಗೆ ನಮ್ಮ ಬಿಸ್ನೆಸ್ಸು ಕೂಡ ತುಂಬ ಚೆನ್ನಾಗಿ ಹೋಗ್ತಾ ಇದೆ, ಆರ್ಡರ್ ಕೂಡ ಬರ್ತಾ ಇದೆ. ನಾವು ಕೂಡ ಆರ್ಡರೆಲ್ಲ ಕರೆಕ್ಟಾಗಿ ಟೈಮಿಗೆ ಕಳಿಸ್ಕೊಡ್ತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ನಿಮಗೂ ಅಷ್ಟೇ ಏನಾದರೂ ಒಳ್ಳೆ ರೀತಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ನಾವು ಒಂದು ಏನಾದರೂ ಅಚೀವ್ ಮಾಡಬೇಕು, ನಮ್ಮದು ಒಂದು ಏನಾದರೂ ಸಾಧನೆ ಮಾಡಬೇಕು ಅನ್ನೋರು ದಯವಿಟ್ಟು ಮುಂದೆ ಬನ್ನಿ. ಯಾಕಂದರೆ ನಾವು ಮನೇಲೇ ಕೂತಿದ್ರೆ ನಮ್ಗೆ ಯಾರೂ ಕರೆದು ಕೊಡಲ್ಲ. ನಾವಾಗಿ ನಾವು ಏನಾದರೂ ಆಗುತ್ತೆ ನಮ್ಮ ಕೈಲಿ ಅಂದರೆ ಖಂಡಿತ ಮಾಡಬೇಕು. ಅದು ಚಿಕ್ಕದಾಗಿರ್ಬೋದು ಅಥವಾ ದೊಡ್ಡದಾಗಿರ್ಬೋದು. ನಿಮಗೂ ಮನೇಲೇ ಕೂತು ಏನಾದರೂ ಮಾಡಬೇಕು ಅನ್ನೋರು ಖಂಡಿತ ಶುರು ಮಾಡಿ. ನಿಮಗೆ ಯಾವುದು ಟ್ಯಾಲೆಂಟ್ ಇರುತ್ತೆ, ನೀವು ಯಾವುದನ್ನು ಚೆನ್ನಾಗಿ ಮಾಡ್ತೀವಿ ಅನ್ನೋದು ನಿಮಗೆ ಗೊತ್ತಿರುತ್ತೋ ಅದನ್ನು ನೀವು ಸೇಲ್ ಮಾಡ್ಬೋದು, ಮನೇಲೇ ಮಾಡ್ಬೋದು ಫ್ರೆಂಡ್ಸ್. ಹೊರಗಡೆ ಹೋಗಬೇಕು, ಅಲ್ಲಿ ಆಚೆ ಹೋದ್ರೇ ಬಿಸ್ನೆಸ್ ಆಗುತ್ತೆ ಅನ್ನೋದೇನಿಲ್ಲ. ಮನೇಲಿ ಕೂತ್ಕೊಂಡು ಕೂಡ ನಮಗೆ ಎಷ್ಟಾಗುತ್ತೋ ಅಷ್ಟನ್ನು ಬಿಸ್ನೆಸ್ನ ಮಾಡ್ಬೋದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನೋಡ್ತಾ ಇದ್ದೀರಾ, ನನಗೂ ಕೂಡ ತುಂಬ ಆರ್ಡರ್ ಬಂದಿತ್ತು. ಎಲ್ಲನೂ ಆರ್ಡರ್ನೆಲ್ಲ ಕಳಿಸ್ಕೊಟ್ಟು ಈಗ ನೆಕ್ಸ್ಟು ಆರ್ಡರ್ನ ನಾನು ಕೂಡ ರೆಡಿ ಮಾಡ್ಕೋಬೇಕು. ಹಾಗಾಗಿ ನಿಮ್ಮ ಜೊತೆ ಒಂದು ವಿಡಿಯೋ ಶೇರ್ ಮಾಡ್ಕೊಳ್ಳೋಣ ಅನಿಸ್ತು ಫ್ರೆಂಡ್ಸ್. ಹಾಗಾಗಿ ಈ ವಿಡಿಯೋನ ಶೂಟ್ ಮಾಡಿದ್ದೀನಿ. ದಯವಿಟ್ಟು ನಿಮ್ಗೆ ಯಾರಿಗಾದ್ರೂ protein powder ಅಥವಾ ವೆಯ್ಟ್ ಗೇನ್ ಪೌಡರ್ ಬೇಕು ಅಂದರೆ ದಯವಿಟ್ಟು ಆರ್ಡರ್ ಮಾಡಿ. ಹಾಗೆ ಕೆಲವರೆಲ್ಲ ಕೇಳ್ತಾ ಇದ್ದೀರಾ, ಅಕ್ಕ ಈ ನಂಬರ್ಗೆ ಕಾಲ್ ಬರ್ತಾ ಇಲ್ಲ, ನಾವು ಕಾಲ್ ಮಾಡ್ತಾ ಇದ್ದೀವಿ, ಅದು ಕನೆಕ್ಟ್ ಆಗ್ತಾ ಇಲ್ಲ ಅಂತ. ದಯವಿಟ್ಟು ಕಾಲೆಲ್ಲ ಮಾಡಬೇಡಿ, ಯಾಕಂದರೆ ಕಾಲ್ಸ್ ಎಲ್ಲ ಬರಲ್ಲ ಇದರಲ್ಲಿ, ಓನ್ಲಿ ಮೆಸೇಜ್ ಇರುತ್ತೆ. ದಯವಿಟ್ಟು ನಿಮ್ಗೇನಾದರೂ ಆರ್ಡರ್ ಬುಕ್ ಮಾಡ್ಕೋಬೇಕು ಅಂದರೆ ದಯವಿಟ್ಟು ಮೆಸೇಜ್ ಮಾಡಿ, ನಾನು ಅಲ್ಲಿ ನಿಮಗೆ ರಿಪ್ಲೈ ಕೊಡ್ತೀನಿ ಅಂತ ಹೇಳ್ತಾ. ಓಕೆ ಫ್ರೆಂಡ್ಸ್, ನಮ್ಮ ವಿಡಿಯೋನೆಲ್ಲ ಇಷ್ಟು ದಿನ ನೋಡಿ ಸಪೋರ್ಟ್ ಮಾಡಿದ್ದೀರಾ, ಇನ್ನು ಮುಂದಕ್ಕೂ ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ಗೂ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ, ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಬಿಸ್ನೆಸ್ಗೂ ಕೂಡ ಸಪೋರ್ಟ್ ಮಾಡಿ. ಯಾರಿಗಾದರೂ ಬೇಕು ಅಂದರೆ ದಯವಿಟ್ಟು ಆರ್ಡರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you.